ಸೊ ಇಲ್ಲಿ ಯಾರು ಪ್ರಾಮಾಣಿಕವಾಗಿ ನಂಬ್ತಾರೆ ಅವ್ರಿಗೆ ಮಾತ್ರನೇ ಅವರ ಕೆಲಸಗಳು ನೆರವೇರುತ್ತೆ, ಎಲ್ರಿಗೂ ಅಲ್ಲ. ಇದು ಜ್ಯೋತಿಷ್ಯನೂ ಅಲ್ಲ, ಭವಿಷ್ಯನೂ ಅಲ್ಲ, ಇದು ಸೈನ್ಸ್. Because ನಮ್ಮ ಸಬ್ಕಾನ್ಷಿಯಸ್ ನಾವು ಯಾವುದನ್ನು ನಂಬ್ತೀವಿ ಅದನ್ನು ಮಾಡಿಸತ್ತೆ. ನಾನು ಈ ಥರ ಫಿಟ್ಟಾಗಿ ಆಗೇ ಆಗ್ತೀನಿ ಅಂತ ಒಂದು ಚೂರು ನಿಮ್ಮ ಮೈಂಡಲ್ಲಿ ಸ್ಟ್ರಾಂಗಾಗಿ ನೀವು ನಂಬಿದ್ರೆ, ನೀವು 100 kg ಇದ್ದರೂ ಸಹ ನೀವು ಆಲ್ರೆಡಿ 60 kg ಇರೋರ್ ಥರ ವಾಕ್ ಮಾಡ್ತೀರಾ, ಥಿಂಕ್ ಮಾಡ್ತೀರಾ, ಫೀಲ್ ಮಾಡ್ತೀರಾ, ಮಾತಾಡ್ತೀರಾ. ನಮ್ಮ ಉದ್ದೇಶ ಚೆನ್ನಾಗಿದ್ದಾಗ ಆ ಉದ್ದೇಶಕ್ಕೆ ಸಹಕಾರ ಕೊಡುವಂತಹ ಒಳ್ಳೆಯ ಜನಗಳು ಈ ಜಗತ್ತಿನಲ್ಲಿ ಇದ್ದಾರೆ. ಮನುಷ್ಯನಲ್ಲಿ ಒಳ್ಳೆಯ ನಡತೆ ಅಥವಾ ಒಳ್ಳೆಯ ಮನಸ್ಸು ಅನ್ನೋದು ಮನುಷ್ಯನ ಡಿಫಾಲ್ಟ್ ಗುಣ ಅಂತೆ ಅದು. ನಮಸ್ತೆ. ಮಹಾಬಲ ಸೀತಾಳಭಾವಿಯವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಓಕೆ, ಅದ್ರ ಮುಂದಿನ ಚಾಪ್ಟರ್ನ ಓದೋಣ. ಆ್ಯಂಡ್ ಚಾಪ್ಟರ್ನ ಹೆಸರು ನಂಬಿಕೆ ಇಡಿ, ನೀವು ಅಂದುಕೊಂಡ ಕೆಲಸ ಆಗುತ್ತದೆ. ಇದೇನು ಮೇಡಮ್ ಲಾಸ್ಟ್ ಚಾಪ್ಟ್ರಲ್ಲಿ ನೆಗೆಟಿವು ಯೋಚನೆ ಮಾಡಿ ಅಂತ ಹೇಳ್ತಿದ್ದೀರಾ, ಇಲ್ಲಿ ನೋಡಿದ್ರೆ ನಂಬಿಕೆ ಇಡಿ ಅಂತ ಹೇಳ್ತಿದ್ದೀರಾ, ಅಲ್ಲಿ ನೋಡಿದ್ರೆ ದೇವ್ರನ್ನ ನಂಬೇಡಿ ಅಂತ ಹೇಳ್ತೀರಾ. ಸೊ ಏನಿದು ಕನ್ಫ್ಯೂಷನ್ ಅಂತ ಇದನ್ನೇ ಹೇಳೋದು. ಲೈಫು ಎಲ್ಲ ಥರನೂ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರುತ್ತೆ, ಅದ್ರ ಪಾಡಿಗೆ ಅದು ಕೊಡ್ತಾ ಇರುತ್ತೆ. ನಾವು ಅದರಲ್ಲಿ ಥಿನ್ ಲೇಯರ್ ಅಂತ ಒಂದು ಇರುತ್ತೆ ಎಲ್ಲದ್ರ ಮಧ್ಯದಲ್ಲೂ. ಓಕೆ, ಅದನ್ನು ಅಬ್ಸರ್ವ್ ಮಾಡುವಂತಹ ಮೆಚ್ಯೂರಿಟಿ ಆ್ಯಂಡ್ ಆ ಜ್ಞಾನ ನಮ್ಮಲ್ಲಿ ಡೆವಲಪ್ ಆಗಬೇಕು, ಆ ಸೆನ್ಸಿಟಿವಿಟಿ ಡೆವಲಪ್ ಆಗಬೇಕು. ಓಕೆ, ಇಲ್ಲೇನಂದರೆ ಇವರು ನಂಬಿಕೆ ಇಡಿ ಅಂತ ಹೇಳಿರೋದು ನೀವು ಯಾವ ಕೆಲಸ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಅಂತ ಹೇಳ್ತಿದ್ದಾರೆ. ಆಗಲಿಲ್ಲ ಅಂದರೆ ಏನು ಅನ್ನೋದು ಸೆಕೆಂಡ್ರಿ, ಅದಕ್ಕೆ ರೆಡಿ ಇರೋಣ. ಆದರೆ ಇಲ್ಲಿ ನಾವು ನೋಡಬೇಕಾಗಿರೋದು ನಾವು ಎಷ್ಟು ನಂಬಬೇಕು, ಹೇಗೆ ನಂಬಬೇಕು, ಓಕೆ, ಆ್ಯಂಡ್ ಯಾಕೆ ನಂಬಬೇಕು. ನಿಮ್ಮ ಉದ್ದೇಶ ಚೆನ್ನಾಗಿದ್ದರೆ, ಅಂಡರ್ಲೈನ್, ಓಕೆ, ನಿಮ್ಮ ಉದ್ದೇಶ ಚೆನ್ನಾಗಿದ್ದರೆ ಅದನ್ನು ಈಡೇರಿಸೋಕೆ ಇಡೀ ಜಗತ್ತು ನಿಮ್ಮ ಜೊತೆಗೆ ಸೇರುತ್ತೆ. ಇದು ನಾವು ತುಂಬ ಕಡೆ ಕೇಳಿದ್ದೀವಿ ಅಲ್ವಾ? ಉದ್ದೇಶ ಚೆನ್ನಾಗಿದ್ದರೆ ನಮ್ಮ ಕಡೆ ಎಲ್ಲರೂ ಕೂಡ ಬರ್ತಾರೆ ಅಂತ ನೋಡಿದ್ದೀವಿ. ಸೊ ನಿಮ್ಮಲ್ಲಿ ನಿಜವಾಗ್ಲೂ ಉದ್ದೇಶ ಚೆನ್ನಾಗಿದ್ದರೆ ಜಗತ್ತೇ ನಿಮಗೆ ಸಪೋರ್ಟ್ ಮಾಡುತ್ತೆ. ನಂಬಿಕೆಯಿಂದ ಬೆಟ್ಟವನ್ನು ಅಲ್ಗಾಡಿಸುವ ಶಕ್ತಿ ಇದೆ ಅನ್ನೋದು ಓವರ್ ಅನ್ಸ್ಬೋದು, ಆದರೆ ಸಾಧ್ಯ ಕೂಡ ಇದೆ. ನಂಬಿಕೆಯಿಂದ ಒಂದು ಚಿಕ್ಕ ಹಗ್ಗದ ಮೇಲೆ ನಡೆಯುವಂಥವ್ರನ್ನ ನಾವು ನೋಡ್ಬೋದು. ಓಕೆ, ಒಂದು ಹುಡುಗಿ ಚಿಕ್ಕ ಹಗ್ಗ ಹಾಕಿರ್ತಾರೆ, ಅದ್ರ ಮೇಲ್ಗಡೆ ಹೈಟಲ್ಲಿ ನಿಂತ್ಕೊಂಡು ಕೋಲ್ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಅದ್ರ ಮೇಲೆ ಸೈಕಲ್ ಹೊಡಿಯೋರ್ನ ನೋಡಿದ್ದೀವಿ ನಾವು. ಅದಕ್ಕೆ ನಾವು ಹೇಳ್ತೀವಿ ಪ್ರಾಕ್ಟೀಸ್ ಅಂತ. ಹೌದು, ಪ್ರಾಕ್ಟೀಸ್. ಆದರೆ ಆ ಪ್ರಾಕ್ಟೀಸ್ ಮೇಲೆ ಅವರಿಟ್ಟಿರುವಂತಹ ನಂಬಿಕೆ ಕೂಡ.
ಅವರು ಹಗ್ಗದಲ್ಲಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅನ್ನೋದು ಒಂದಾದರೆ, ಆ ಹಗ್ಗದಲ್ಲಿ ಪ್ರಾಕ್ಟೀಸ್ ಜೊತೆಗೆ ನಾನು ಈ ಹಗ್ಗದಲ್ಲಿ ನಡಿಬಲ್ಲೆ ಅನ್ನೋ ನಂಬಿಕೆ ಅವ್ರಿಗೆ ಜಾಸ್ತಿ ಪ್ರಾಕ್ಟೀಸ್ ಮಾಡಿಸತ್ತೆ. ಪ್ರಾಕ್ಟೀಸ್ ಮಾಡೋದನ್ನು ಅವರು ನಂಬಬೇಕು. ಬರೀ ಪ್ರಾಕ್ಟೀಸ್ ಅಲ್ಲ, ಅವ್ರಿಗೆ ನಂಬಿಕೆ ಇರೋದಕ್ಕೆ ಪ್ರಾಕ್ಟೀಸ್ ಮಾಡಿದ್ರು. ಇದು ನಾವು ನೋಡ್ಕೋಬೇಕು. ನಾವು ಯಾವುದನ್ನು ನಂಬ್ತೀವಿ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಾಕ್ಟೀಸ್ ಮಾಡ್ಬೋದು ಅಂತ. ಓಕೆ, ಇಲ್ಲಿ ನಾನು ಬಿದ್ದುಬಿಟ್ರೆ ಅಂತ ಅಂದ್ಕೊಂಡ್ರೆ ಅವ್ರು ಏನೇ ಪ್ರಾಕ್ಟೀಸ್ ಮಾಡಿದರೂ ಕೂಡ ಅವರು ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಬೀಳೋದಿಲ್ಲ ಅನ್ನೋ ನಂಬಿಕೆನೇ ಅವರಿಗೆ ಅವ್ರು ಮಾಡಿರೋ ಪ್ರಾಕ್ಟೀಸು ಫೈನಲಿ ಸಕ್ಸಸ್ ಆಗೋದಕ್ಕೆ ನಂಬಿಕೆನೇ ವರ್ಕ್ ಆಗುತ್ತೆ. ಆದರೆ ಇಲ್ಲಿ ನಾವು ನೋಡಬೇಕಾಗಿರೋದು ಪ್ರಾಮಾಣಿಕವಾಗಿ ನಂಬಿಕೆಯನ್ನು ಕೂಡ ಪ್ರಾಮಾಣಿಕವಾಗಿ ನಂಬಬೇಕು ಅಂತ. ಓಕೆ, ಸೊ ಇಲ್ಲಿ ಯಾರು ಪ್ರಾಮಾಣಿಕವಾಗಿ ನಂಬ್ತಾರೆ ಅವ್ರಿಗೆ ಮಾತ್ರನೇ ಅವರ ಕೆಲಸಗಳು ನೆರವೇರುತ್ತೆ, ಎಲ್ರಿಗೂ ಅಲ್ಲ. ಇದು ಜ್ಯೋತಿಷ್ಯನೂ ಅಲ್ಲ, ಭವಿಷ್ಯನೂ ಅಲ್ಲ, ಇದು ಸೈನ್ಸ್. Because ನಮ್ಮ ಸಬ್ಕಾನ್ಷಿಯಸ್ ನಾವು ಯಾವುದನ್ನು ನಂಬ್ತೀವಿ ಅದನ್ನು ಮಾಡಿಸತ್ತೆ. ಆ್ಯಂಡ್ ನೀವು ಎಷ್ಟು ಡೀಪಾಗಿ ನಂಬ್ತಾ ಇದ್ದೀರಾ, ಆ್ಯಂಡ್ ನಂಬೋದು ಅಂದರೆ ಏನು, ಒಂದೇ 1% ಡೌಟ್ ಇದೆ ಅಂದರೂ ಕೂಡ ಅದು ನಂಬಿಕೆ ಅಲ್ಲ. ಓಕೆ, 1% ಡೌಟ್ ಇದೆ ಅಂದರೂ ಕೂಡ ಅದು ನಂಬಿಕೆ ಅಲ್ಲ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಏನು ಯಾರೋ ಗೊತ್ತಿಲ್ಲದಿರೋರು ನಿಮ್ಮನ್ನು ಡ್ರಾಪ್ ಮಾಡೋಕ್ಕೆ ಅಂತೇಳಿ ಅವ್ರ ಗಾಡಿ ಸ್ಟಾರ್ಟ್ ಮಾಡ್ತಿರ್ತಾರೆ, ನಿಮ್ಮ ರಿಲೇಷನ್ಸ್ ಯಾರೋ. ನಾವು ಗಾಡಿಗೆ ಹೋಗಿ ಕುತ್ಕೋಬೇಕಾದ್ರೆ ನಿಮಗೆ ಗೊತ್ತಿಲ್ಲ ಅವ್ರು ಡ್ರೈವಿಂಗ್ ಬರುತ್ತೋ ಇಲ್ವೋ ಅಂತ. ನೀವು ಹೋಗಿ ಕೇಳ್ತೀರಾ, ಡ್ರೈವಿಂಗ್ ಬರುತ್ತಾ ನಿಮಗೆ ಅಂತ. ಅವ್ರೇನಾದರೂ ಬರುತ್ತೆ ಆದರೆ ಅಷ್ಟು ಪರ್ಫೆಕ್ಟ್ ಅಲ್ಲ ಅಂತ ಏನಾದ್ರು ಸ್ವಲ್ಪ ಕಾನ್ಫಿಡೆನ್ಸ್ ಕಡಿಮೆ ಆಗಿ ಹೇಳಿದ್ರೆ ನಾವು ಅವ್ರ ಜೊತೆಗೆ ಹೋಗೋಕ್ಕೆ ಎಷ್ಟು ಹೆದರ್ತೀವಿ ಅಲ್ವಾ? ಅಂದರೆ ನಂಬಿಕೆ ಇದೆ, ಅರ್ಧ ಬರ್ಧ ಅಲ್ಲ, ಸಂಪೂರ್ಣ ನಂಬಿಕೆ ಇದ್ದರೆ ಮಾತ್ರನೇ ನಾವು ಹೋಗ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಇದು ಯಾಕೆ ನಂಬಿಕೆ ಇಟ್ಕೊಂಡ್ರೆ ಕೆಲಸ ಆಗುತ್ತೆ ಅನ್ನೋದು ಇದ್ರ ಹಿಂದೆ ಒಂದು ರಹಸ್ಯ ಕೂಡ ಇದೆ. ಅದೇನಂದರೆ, ನಮ್ಮ ಸಬ್ಕಾನ್ಷಿಯಸ್ಸು ನಾವು ಯಾವುದನ್ನು ನಂಬ್ತೀವೋ ಅದನ್ನು ನಮಗೆ ಗೊತ್ತಿಲ್ಲದಂತೆ ಅದಕ್ಕೆ ಬೇಕಾದಂಥ ಕೆಲಸ ಮಾಡೋಕ್ಕೆ ನಮ್ಮ ಬುದ್ಧಿ ರೆಡಿ ಮಾಡ್ಕೊಳ್ಳತ್ತಂತೆ. ಓಕೆ, ಆ್ಯಂಡ್ ಯಾವುದನ್ನು ನಂಬ್ತೀವೋ ಅದ್ರ ಕಡೆಗೆ ನಮ್ಮ ನಡೆ, ನುಡಿ, ಯೋಚನೆ, ದಿಕ್ಕು ಎಲ್ಲವೂ ಬದಲಾಗುತ್ತಂತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಶ್ರೀಮಂತ ಆಗಬೇಕು ಅಂತ ಅಂದ್ಕೊಂಡ್ರೆ ನಾನು ಶ್ರೀಮಂತ ಆಗೇ ಆಗ್ತೀನಿ ಅಂತ ನೀವು ನಂಬಿದ್ರೆ ನೀವು ಮಾತಾಡೋದೆಲ್ಲ ಶ್ರೀಮಂತರ ಥರನೇ ಮಾತಾಡ್ತೀರಾ, ನಿಮ್ಮ ಬಿಹೇವಿಯರ್ ಶ್ರೀಮಂತರ ಥರ ಆಗುತ್ತೆ. ನಾನು ಈ ಥರ ಫಿಟ್ಟಾಗಿ ಆಗೇ ಆಗ್ತೀನಿ ಅಂತ ಒಂದು ಚೂರು ನಿಮ್ಮ ಮೈಂಡಲ್ಲಿ ಸ್ಟ್ರಾಂಗಾಗಿ ನೀವು ನಂಬಿದ್ರೆ ನೀವು 100 kg ಇದ್ದರೂ ಸಹ ನೀವು ಆಲ್ರೆಡಿ 60 kg ಇರೋರ ಥರ ವಾಕ್ ಮಾಡ್ತೀರಾ, ಥಿಂಕ್ ಮಾಡ್ತೀರಾ, ಫೀಲ್ ಮಾಡ್ತೀರಾ, ಮಾತಾಡ್ತೀರಾ.
Because ನಿಮ್ಮ ನಂಬಿಕೆ ನಿಮಗೆ ಗೊತ್ತಿಲ್ಲದೆ ಕೆಲಸ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತಾ ಇರ್ತೀವಿ. ನಾನೊಬ್ಬ ವಿಜ್ಞಾನಿ ಆಗ್ತೀನಿ ಅನ್ನೋ ನಂಬಿಕೆ ದೃಢವಾಗಿದ್ದರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಸೈಂಟಿಸ್ಟ್ ಆಗಿರೋರು ಇದ್ದಾರೆ. ಆದರೆ ನಿಮ್ಮ ನಂಬಿಕೆಯ ಜೊತೆಗೆ ನಿಮ್ಮ ಗುರಿಯನ್ನು ನೀವು ನಂಬಬೇಕು ಆ್ಯಂಡ್ ಅದನ್ನು ಹಠ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನಂಬಬೇಕು. ನಂಬಿಕೆ ಅನ್ನೋದು ಪ್ರಾಮಾಣಿಕವಾಗಿದ್ದರೆ ಅಸಾಧ್ಯವಾಗಿರೋದು ಕೂಡ ಸಾಧ್ಯವಾಗಿಬಿಡುತ್ತೆ. ಒಳ್ಳೆಯ ಉದ್ದೇಶದಲ್ಲಿ ಹೊಂದಿರುವ ನಂಬಿಕೆಯನ್ನು ಯಾರೋ ಎಲ್ಲೋ ಇರೋರು, ನಮಗೆ ಗೊತ್ತಿಲ್ಲದೆ ಇರೋರು ಕೂಡ ನಮಗೆ ಸಹಾಯ ಮಾಡ್ತಾರಂತೆ, ನಿಮ್ಮಲ್ಲಿ ಒಂದು ನಂಬಿಕೆ ಇದ್ದರೆ. ಓಕೆ, ಇದು ಈಗ ನನಗೆ ಅನ್ನಿಸ್ತಾ ಇದೆ, ನನಗೆ ಒಂದು ಆಸೆ ಇದೆ. ಓಕೆ, ನನ್ನ ಕನಸಿದೆ, ಆ ಕನಸನ್ನು ನಂಬಿದ್ದೀನಿ. ಅದೇನಂದರೆ, ನಮ್ಮ ಕರ್ನಾಟಕದಲ್ಲಿರೋ ಪ್ರತಿ ಹಳ್ಳಿಯಲ್ಲೂ ಕೂಡ ಮೆಡಿಟೇಷನ್ ಸೆಂಟರ್ ಓಪನ್ ಮಾಡಬೇಕು ಅಂತ ನನ್ನ ತುಂಬ ಆಸೆ. Because ಧ್ಯಾನ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿ ಒಳಗೂ ಹೋಗ್ಬಿಟ್ರೆ, ಜ್ಞಾನ ಪ್ಲಸ್ ಧ್ಯಾನ ಎರಡೂ ಹೋಗ್ಬಿಟ್ರೆ ನಿಜವಾಗ್ಲೂ ನಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನೋದು ನನಗೆ ಆಸೆ. ಅಲ್ಲಿಗೆ ಹೋಗಬೇಕು ಅನ್ನೋದು ನನ್ನ ಕನಸು. ಅದನ್ನು ನಾನು ನಂಬಿಟ್ಟಿದ್ದೀನಿ ಅಷ್ಟೇ, ಬೇರೆ ಕ್ವೆಶನ್ನೇ ಇಲ್ಲ, ನಂಬಿದ್ದೀನಿ. ಆ್ಯಂಡ್ ಆಗಲಿಲ್ಲ ಅಂದರೆ ಡಿಪ್ರೆಷನ್ಗೆ ಹೋಗ್ತೀರಾ ಅಂತೆಲ್ಲ ಕೇಳಬೇಡಿ. I am ready for everything, but ನಂಬಿದ್ದೀನಿ ನಾನು ಅದಾಗುತ್ತೆ ಅಂತ. ಓಕೆ, ಆ ನಂಬಿರೋದಕ್ಕೆ ನನ್ನ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, 2024 ಜನವರಿ 1ನೇ ತಾರೀಕು ಬುಕ್ ಓದೋಣ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಅದು ಓದ್ತಾ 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 ಎಷ್ಟೋ ಜನ ನಮಗೆ ಪರಿಚಯ ಇಲ್ಲದೆ ಇರುವಂತಹ ವ್ಯಕ್ತಿಗಳು ನಮಗೆ ಕನೆಕ್ಟ್ ಆದರು. ಕನೆಕ್ಟ್ ಆಗಿ ನಮ್ಮ ವರ್ಕ್ಶಾಪ್ಗಳಿಗೆ ಬಂದರು. ವರ್ಕ್ಶಾಪ್ಗಳಿಗೆ ಬಂದು, ಮೇಡಮ್ ನಿಮ್ಮ ಈ ಡ್ರೀಮಿಗೆ ನಾನು ಕೂಡ ಸಾಥ್ ಕೊಡ್ತೀನಿ ಅಂತ ಹೇಳಿ ಸಾಕಷ್ಟು ಜನ ಸಾಥ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಸ್ಗಳನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರ ಕಡೆ ಇರುವಂತಹ ಏನು ನನ್ನ ಕನಸನ್ನ ನನ್ಸು ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಬೇಕಿದೆ ನನಗೆ, ಅದಕ್ಕೆ ಸಹಕಾರ ಕೊಡುವಂಥ ಪೀಪಲ್ನ ನನಗೆ ಹುಡುಕ್ಸ್ಕೊಟ್ರು. ಓಕೆ, ಅವರೇ ಕಾಲ್ ಮಾಡ್ತಾರೆ ಕೆಲವರು, ಲೈಕ್ ಇವ್ರದ್ದೊಂದು ಮೀಟ್ ಮಾಡೋದಿದೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಅವ್ರ ಇಂಟೆನ್ಷನ್, ಅವ್ರು ನಮಗೆ ಸಹಾಯ ಮಾಡಬೇಕು ಅಂತ ಅಲ್ಲ, ನಮ್ಮ ಉದ್ದೇಶ ಚೆನ್ನಾಗಿದ್ದಾಗ ಆ ಉದ್ದೇಶಕ್ಕೆ ಸಹಕಾರ ಕೊಡುವಂತಹ ಒಳ್ಳೆಯ ಜನಗಳು ಈ ಜಗತ್ತಿನಲ್ಲಿ ಇದ್ದಾರೆ. ಮನುಷ್ಯನಲ್ಲಿ ಒಳ್ಳೆಯ ನಡತೆ ಅಥವಾ ಒಳ್ಳೆಯ ಮನಸ್ಸು ಅನ್ನೋದು ಮನುಷ್ಯನ ಡಿಫಾಲ್ಟ್ ಗುಣ ಅಂತೆ ಅದು. ಓಕೆ, ಅಂದರೆ ನಮ್ಮ ಬಾಹ್ಯದಲ್ಲಿ ಏನೋ ಒಂದು ಹೊರಗಡೆಯಿಂದ ಬರೋ ಇದರಿಂದ ಒಬ್ಬ ಮನುಷ್ಯ ಕೆಟ್ಟವನಾಗಿರ್ಬೋದೇ ಹೊರತು ಮೂಲತಃ ಹುಟ್ಟಿದಾಗಲೇ ಆ ಮನುಷ್ಯ ಒಳ್ಳೆಯವನಂತೆ. ನೀವು ಅಬ್ಸರ್ವ್ ಮಾಡಿ, ಏನಾದರೂ ಒಂದು ಎಷ್ಟೇ ಕೆಟ್ಟವನಾಗಿರಲಿ, ಅಲ್ಲಿ ಯಾವುದೋ ಒಂದು ಏನೋ ನಡೀತಾ ಇದೆ ಅಂದಾಗ ಒಂದು ಚೂರಾದರೂ ಮನ್ಸು ಕರಗುತ್ತೆ, ಅಥವಾ ಒಳ್ಳೆ ಕೆಲಸಗಳಿಗೆ ಸಪೋರ್ಟ್ ಮಾಡಬೇಕು ಅನಿಸುತ್ತೆ. ಎಷ್ಟೋ ಸಲ ಅಯ್ಯೋ ನನಗಂತೂ ಮಾಡೋಕ್ಕಾಗ್ತಾ ಇಲ್ಲ, ಯಾರೋ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡೋಣ ಅಂತ ನಾವೇ ಎಷ್ಟು ಸಲ ಮಾಡಿಲ್ಲ.
ಅಲ್ವಾ? ಸೊ ಹಾಗೆ ನಮ್ಮ ಉದ್ದೇಶ ಚೆನ್ನಾಗಿರಬೇಕು, ಆ ಉದ್ದೇಶನ ನಾವು ನಂಬಬೇಕು. ನನಗೆ ಅನ್ನಿಸ್ತಾ ಇರೋದು, ನಮ್ಮ ಉದ್ದೇಶ ಚೆನ್ನಾಗಿದ್ದರೆ ಆ ಥರ ಜನಗಳು ಆಟೋಮೆಟಿಕ್ಕಾಗಿ ಸಿಗ್ತಾರೆ. ಎಲ್ಲರೂ ಕೈ ಜೋಡಿಸಿ ಆ ಒಂದು ಉದ್ದೇಶನ, ಅವರು ನನಗೋಸ್ಕರ ಕೆಲಸ ಮಾಡಲ್ಲ, ಅಂದರೆ ನಮ್ಮ ಡ್ರೀಮ್ಗೋಸ್ಕರ ಅವ್ರು ಕೆಲಸ ಮಾಡಲ್ಲ, ನಮ್ಮ ಇಂಟೆನ್ಷನ್ಗೋಸ್ಕರ ಕೆಲಸ ಮಾಡ್ತಾರೆ. ಆ್ಯಂಡ್ ಆ ಇಂಟೆನ್ಷನ್ನು ಜಗತ್ತಿಗೆ ಒಳ್ಳೇದಾಗುತ್ತೆ ಅಂತ ಅನಿಸಿ ಇಡೀ ಜಗತ್ತೇ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ನಮ್ಮ ಉದ್ದೇಶಗಳ ಮೇಲೆ ನಮಗೆ ನಂಬಿಕೆ ಇರಬೇಕು. ಸೊ ಒಳ್ಳೆಯ ಉದ್ದೇಶದಲ್ಲಿ ನಂಬಿಕೆ ಇದ್ದರೆ ಅದು ಆಗೇ ಆಗತ್ತೆ. ಓಕೆ, ಈಗ ನಮಗೆ ಇನ್ನೊಂದು ಪಾರ್ಟ್ ಕೊಟ್ಟಿದ್ದಾರೆ, ಅದೇನೆಂದರೆ ನಂಬಿಕೆ ಇರಲಿ, ಬಟ್ ನಿಮ್ಮ ಪ್ರಯತ್ನ ಅಂತೂ ಇರಲೇಬೇಕು. ಮತ್ತೆ ಪ್ರಾಕ್ಟಿಕಲ್ಲೇ ಅಲ್ವಾ ಇದು? ನಂಬಿಕೆನೂ ಪ್ರಾಕ್ಟಿಕಲ್ಲೇ, ಪ್ರಯತ್ನ ಬೇಕು ಅನ್ನೋದು ಪ್ರಾಕ್ಟಿಕಲ್ಲೇ. ಪ್ರಾಮಾಣಿಕತೆಯಿಂದ, ಒಳ್ಳೆತನದಿಂದ ಪ್ರಯತ್ನ ಮಾಡಿ, ಪ್ರಾಕ್ಟೀಸ್ ಮಾಡಿ, ಗುರಿ ಕಡೆಗೆ, ಕನಸಿನ ಕಡೆಗೆ ಬೇಕಾಗಿರೋ ಜ್ಞಾನನ ಸಂಪಾದನೆ ಮಾಡ್ತಾ, ಬೇಕಾಗಿರೋ ಕೆಲಸಗಳನ್ನು ಮಾಡ್ತಾ, ಶಕ್ತಿಯನ್ನು ನಾನು ಸಂಪಾದನೆ ಮಾಡ್ತಾ, ನನ್ನ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ತಾ ಹೋದಂಗೆ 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 ಇವೆಲ್ಲವೂ ಸೇರಿ ನನಗೆ ಹೆಚ್ಚು ಶಕ್ತಿಯನ್ನು ಕೊಟ್ಟು ನನ್ನ ನಂಬಿಕೆ, ಏನು ನನ್ನ ಕನಸು, ನನ್ನ ನಂಬಿಕೆ ಅಚೀವ್ ಆಗೋ ಥರ ಇವೆಲ್ಲ ಸೇರಿ ನಮಗೆ ಮಾಡುತ್ತೆ. ಹಾಗಾಗಿ ನಂಬೋದು ಬಹಳ ಇಂಪಾರ್ಟೆಂಟ್. ನಾವು ಮಾಡ್ತಾ ಇರೋ ಕೆಲಸ, ಆ ಕೆಲಸದ ಉದ್ದೇಶನ ಚೆಕ್ ಮಾಡಬೇಕು. ಇಲ್ಲಿ ಫೈನಲಿ ಏನು ಹೇಳ್ತಿದ್ದಾರೆ ಗೊತ್ತಾ? ನೆನಪಿಡಿ, ಕುರುಡು ನಂಬಿಕೆ ಇದ್ಯಾವುದಕ್ಕೂ ಅನ್ವಯಿಸೋಲ್ಲ ಅಂತ. ಅಂದರೆ ಸುಮ್ಮನೆ ನಂಬೋದು, ಕುರುಡು ನಂಬಿಕೆ, ನನ್ನ ಕೈಲಿ ಇದಾಗುತ್ತೆ ಬಿಡು, ಏನೋ ಮಾಡಿಬಿಡ್ತಾರೆ ಬಿಡು, ನಾವು ಲಾಸ್ಟ್ ಚಾಪ್ಟ್ರಲ್ಲಿ ನೋಡಿದ್ವಲ್ಲ ದೇವರಿದ್ದಾನೆ ಬಿಡು ಅಂತ, ಅವ್ರು ನೋಡ್ಕೊಳ್ತಾರೆ ಬಿಡು, ಇವ್ರು ನೋಡ್ಕೊಳ್ತಾರೆ ಬಿಡು ಅಂದರೆ ನಮಗೆ ಸ್ಪಷ್ಟತೆ ಇರೋದಿಲ್ಲ. ಸುಮ್ಮನೆ ಯಾರನ್ನೋ ಮಾತು ಕೇಳ್ಕೊಂಡು ನಂಬೋದಲ್ಲ. ನಮಗೆ ಯಾವುದರಲ್ಲಿ ನಂಬಿಕೆ ಇದೆ, ನಮ್ಮ ಉದ್ದೇಶ ಏನು, ಅದ್ರ ಹಿಂದೆ ನಾನು ಏನು ಮಾಡ್ತಾ ಇದ್ದೀನಿ, ಯಾಕೆ ಇದನ್ನು ನಂಬ್ತಾ ಇದ್ದೀನಿ, ಈ ಕಾನ್ಸೆಪ್ಟಲ್ಲಿ ಹೋದಾಗ ನಮಗೆ ಖಂಡಿತ ಅಚೀವ್ಮೆಂಟ್ ನಾವು ಅಂದ್ಕೊಂಡಿದ್ದು ಆಗೇ ಆಗುತ್ತೆ. ಸೊ ನೀವೇನು ಮಾಡ್ತಾ ಇದ್ದೀರಾ ಆ ಕೆಲಸದ ಉದ್ದೇಶನ ತಿಳ್ಕೊಳ್ಳಿ, ಆ ಉದ್ದೇಶನ ನಂಬಿ, ಆ್ಯಂಡ್ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರೋ ಕೆಲಸ, ನೀವು ಅಂದ್ಕೊಂಡಿರೋ ನಂಬಿಕೆ ನಿಜ ಆಗಲಿ. Thank you.